ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಕೆನಡಾದೊಳಗೆ ಒಂದು ಮ್ಯೂಸಿಯಂ ತೋರ್ಸಾಕ ನಿಮ್ಗೆ ಕರ್ಕೊಂಬಂದೇನಿ. ಇದರ ಹೆಸರು ಅಸಿನಾಕ್ ಮ್ಯೂಸಿಯಂ ಅಂತಾರ. ಸುಮಾರು ಇಲ್ಲಿ 1400 ವರ್ಷಗಳ ಪುರಾತನದ ಸಾಮಾನುಗಳೆಲ್ಲ ಅದಾವು. ಕೆನಡಾದ ಏನೇನು ಅದಾವ ಅನ್ನೋದು ನಿಮ್ಗೆ ಇವತ್ತು ತೋರ್ಸೋದು ಒಂದು ಸಣ್ಣ ಪ್ರಯತ್ನ ಮಾಡ್ತೇನೆ. ಇದು ಹೊರಗಡೆ ಬಿಲ್ಡಿಂಗ ಇಷ್ಟೈತಿ. ಇಲ್ಲಿ ನೋಡ್ರಿ, ಅಸಿನಾಕ್ ಮ್ಯೂಸಿಯಂ ಹೊಂಟೇವಿ. ಒಳಗಡೆದು ಏನೇನೈತಿ ಸೀನ್ ಅಂತ ತೋರಿಸ್ತೀನಿ ನಿಮಗೆ, ನೋಡೋಣ. ಇದು fire place. Sorry, can I talk little bit?
Oh yeah.
Okay, sorry. So ಇದು ಫೈರ್ ಪ್ಲೇಸ್ ಅಂತ ಇರ್ತೈತಿ ಕೆನಡಾ ಒಳಗೆ. ಜಾಸ್ತಿ ಕೋಲ್ಡ್ ಇರೋ ಸಂಬಂಧ ಮೊದ್ಲು ಏನು ಮಾಡ್ತಿದ್ರು, ಇದ್ರೊಳಗೆ ಬೆಂಕಿ ಅದು ಹಾಕಿಸಿ ಉಪಯೋಗ ಮಾಡ್ತಿದ್ರು. ಈಗೆಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಬಂದೈತಿ. ಅದು ಸಿಸ್ಟಮ್ ಇದು ಫೈರ್ ವರ್ಕ. ನೋಡ್ರಿ, ಎಲ್ಲ ಗಡಿಯಾರ, ವಾಚಸ್ ಹೆಂಗೆ ಅದಾವು, ಹಳೆ ಕಾಲದ್ದು ಆ್ಯಂಟಿಕ್ ವಾಚಸ್ ಮಸ್ತ್ ಅದಾವು. ಈ ಬೋಟ್ ಮಾಡಲ್ ವಿಶೇಷ ಏನಂತಂತಂದ್ರೆ ಮಿನಿಮಮ್ ಒಂದು 1000 ಇಯರ್ಸ್ ಓಲ್ಡ್ ಬೋಟ್ ಐತಿ. ವಾಚಸ್ ಎಲ್ಲ ನೋಡ್ರಿ, ಮಿನಿಮಮ್ ಒಂದು 100 ವರ್ಷದ ಓಲ್ಡ್ ಇರ್ಬೋದು.
ಸಂತತಿನ ಮುಗಿದೋಗ್ಯಾವಲ್ಲ. ಆ ಪಕ್ಷಿನ ಏನು ಮಾಡ್ಯಾರ ಇವರು, ವುಡ್ಡಕ್ಕ ಆಮೇಲೆ ಕಾಮನ್ ಲೂನ್ ಅಂತ ಪಕ್ಷಿ ಸಿಗಂಗಿಲ್ಲಲ್ಲ, ಅವನ್ನೆಲ್ಲ ಏನು ಮಾಡ್ಕೊಂಡ್ರ ಪಿಕ್ಚರ್ ಮಾಡಿಟ್ಟು ಅವಕ್ಕೆ ಮೂರ್ತಿ ಗತೆ ಮಾಡಿಟ್ಟಾರ.
ಇದು SS ನೋರಿಸನ್ ಎಂಬ ಸೈಂಟಿಸ್ಟನ್ನು 1885ರೊಳಗೆ ಕಂಡು ಹಿಡ್ದ. ಇದು ಈ ಸಾಧನವನ್ನು ಇದರೊಳಗೆ ಎಲ್ಲಿ ಉಪಯೋಗ ಮಾಡ್ತಿದ್ರೆ, ನೌಕೆ ಪೈಲಟ್ ಬ್ರಿಡ್ಜ್ನಲ್ಲಿ ಇಂಜಿನ್ ರೂಮಿಗೆ ಯಾವ ವೇಗಕ್ಕೆ ಬದಲಾಯಿಸಬೇಕು ಎಂಬುದನ್ನು ತಿಳಿಸಲಾಗುತ್ತಿತ್ತು. ಇದು ಹಳೆಯ ಕಾಲದ ನೌಕಾ ಸಂವಹನ ಸಾಧನವಾಗಿದ್ದು, ಬ್ರಿಡ್ಜ್ ಮತ್ತು ಇಂಜಿನ್ ರೂಮಿಗೆ ನಡುವೆ ಸಮನ್ವಯ ಸಾಧಿಸಲು ಬಹು ಮುಖ್ಯವಾಗಿತ್ತು.
ಆಮೇಲೆ ಮೋಸ್ಟ್ಲಿ ಏನಂತಂತಂದ್ರೆ ಬೇಡಿ, ಪೊಲೀಸರು ಬೇಡಿ. ಮೊದಲ ಸಿಸ್ಟಮ್ ಹೆಂಗೆ ಇರ್ತಿದ್ವು ಅಂತಂದ್ರೆ ಮೊದ್ಲು ಇವಾಗೂ ಸೇಮ್ ಇದ್ದಂಗೆ ಅನ್ನಿಸ್ತಾವು, ಸ್ವಲ್ಪ ಮಾಡಿಫೈ ಮಾಡ್ಯಾರ ಕೈಗೇನು ಪೆಟ್ಟಾಗ್ಲಾರಂಗೆ. ಮೊದ್ಲು ಹೆಂಗೆ ಇರ್ತಿದ್ವು ಹಂಗೆ ಇರ್ತಾವೆ ಅನಿಸ್ತೈತಿ. ಇದು ನೋಡ್ರಿ, ಕೈ ಗುಂಡು ವಜ್ಜೆ ಅಂತ ಹೆಂಗೆ ಕಟ್ತಿದ್ರು ಹಿಂದೆ, ಅವ್ರಿಗೆ ಜಾಸ್ತಿ ಪೆಟ್ಟು ಆಗಲಿ, ತಪ್ಪು ಮಾಡಿದವ್ರಿಗೆ ಕ್ರಿಮಿನಲ್ಗಳಿಗೆ ಶಿಕ್ಷೆ ಸಹ ಬರೋಬ್ಬರಿ ಬೀಳಂತ ಹೇಳ್ಕೇಶಿಂದ ಗುಂಡು ಗಿಂಡು ಕಟ್ಟಿ ಆ ನಮೂನಿ ಶಿಕ್ಷೆ ಕೊಡಿಸ್ತಿದ್ರ ಕಾಣಿಸ್ತೈತಿ. 1000 ವರ್ಷಗಳ ಹಿಂದಿನ ಬೇಡಿ. ಆಮೇಲೆ ಲಾಕರ ಪೊಲೀಸರ ಕಡೆ ಇರ್ತಿತ್ತು. ಇಲ್ಲೇ ನೋಡ್ರಿ, ಡೋರ್ಬೆಲ್ ಸಿಸ್ಟಮ್ 1500 ವರ್ಷಗಳು ಹೆಂಗಿದ್ದು. ಅವಾಗೆಲ್ಲ ಟೆಕ್ನಾಲಜಿ ಕರೆಂಟ್ ಅದು ಏನು ಇರ್ತಿರ್ಲಿಕ್ಕಿರಲ್ಲ. ದೇವ್ರ ಮುಂದೆ ಗಂಟೆ ಹೊಡಿತಿತ್ತಲ್ಲ, ಟಣ್ ಟಣ್ ಅಂತಂಗೆ ಹೊಡಿಯೋದು, ಅವ್ರ ಮನೆಯವ್ರ ಸೌಂಡ್ ಕೇಳೋಣ ಹೊರಗೆ ಬರ್ತಿದ್ರು ಅಷ್ಟೇ. ಅದು ಆ ಮೆಕ್ಯಾನಿಸಮ್ ಮ್ಯಾಗ ವರ್ಕ್ ಕೆಲಸ ಮಾಡ್ತೈತೆ ಅಂತ ತಿಳ್ಕೊತೀನಿ. ಪೋಸ್ಟ್ ಆಫೀಸ್ ಮೊದಲು ಹಿಂದಿನ ಕಾಲದಾಗ 700 ವರ್ಷಗಳ ಹಿಂದಿನ ಹೆಂಗೆ ಕೆಲಸ ಮಾಡ್ತಿದ್ದು ಪೋಸ್ಟ್ ಆಫೀಸ. ಪೋಸ್ಟ್ ಆಫೀಸ್ ಅಫಿಷಿಯಲ್ ಏನು ಇರ್ತಿದ್ದಿಲ್ಲ, ಬಟ್ ಇದು 1994ರ ಇಶ್ಯೂ ಒಳಗಿಂದ ಐತಿ. ಮೊದ್ಲು ಹೆಂಗೆ ಯೂಸ್ ಮಾಡ್ತಿದ್ರು ಅಂತಂದ್ರೆ ಅವಕ್ಕೆ ರಬ್ಬರ್ ಪ್ಯಾಡ್ ಹತ್ತಿರ್ತಿದ್ದು ಇಲ್ಲದ ನೋಡು, ಅದನ್ನು ಡೇಟ್ ಹಾಕೋದು, ಅದ್ರ ಮ್ಯಾಗ ಹೆಸರು ಬರೋದು. ಮೋಸ್ಟ್ ಪ್ರಾಬಬ್ಲಿ ಅವರು ಅದ್ರ ಮ್ಯಾಗ ಕಮ್ಯುನಿಕೇಷನ್ ಮಾಡ್ತಿದ್ರು ಅನಿಸ್ತೈತಿ.
ಮತ್ತು ಇಲ್ಲಿ ನೋಡ್ರಪ್ಪ, ಟೈಪಿಂಗ್ ಮಷೀನು. ಮತ್ತು ಓಲ್ಡನ್ ಡೇಸ್ ಒಳಗೆ ಹೆಂಗೆ ಟೈಪಿಂಗ್ ಮಷಿನ್ ಎಲ್ಲಿಂದ ಶುರು ಆಯ್ತು ಅಂತಂದ್ರೆ ಈ ಮಷಿನಿಂದ ಶುರು ಆಗೈತಿ. ಇದು ಟೆಲಿಗ್ರಾಫರ್, ಇದು ಟೈಪಿಂಗ್ ಮಷಿನ್.
Quarantine, measles, scarlet fever, smallpox, chickenpox,
Telephone ನೋಡ್ರಪ್ಪ, ಎಲ್ಲಿಂದ ಶುರು ಆಯ್ತು, ಇಲ್ಲಿಂದ ಶುರು ಆಯ್ತು ಅನ್ಸುತ್ತೆ.
Measles is coming back now because people are not getting the vaccine.
most Probably ಇದು ಎಷ್ಟನೇ ಎಷ್ಟನೇ ಇಸ್ವಿ ಅಂತಂತಂದ್ರೆ
I think it's so stupid. Don't get the vaccinations at the same time.
ಇದು ನೋಡ್ರಪ್ಪ, ಎಷ್ಟನೇ ಇಸ್ವಿ ಒಳಗೆ ಅಂತಂದ್ರೆ 1877ರೊಳಗೆ ಫೋನ್ ಹೆಂಗೆ ಇರ್ತಿದ್ವು ಅಂತಂದ್ರೆ ಇಲ್ಲಿಂದ ಶುರು ಆದ ಫೋನ್ ಹೆಂಗಿರ್ತಾವೆ. ಆಮೇಲೆ ದೊಡ್ಡ ದೊಡ್ಡ ಕಂಪ್ನಿ ಒಳಗೆ ಎಲ್ಲ ಕಡೆಯಿಂದ ಕನೆಕ್ಷನ್ ಕೊಡಾಕ ಇದನ್ನು ದೊಡ್ಡ ಟೆಲಿಕಾಮ್ ಕಂಪ್ನಿ ಆಪ್ರೇಟರ್ಗಳು ಎಲ್ಲ ಸ್ಮಾಲ್ ಲೋಕಲ್ ಅಂತ ಇರ್ತಾವಲ್ಲ, ಈ ಟೈಪ್ ಅದನ್ನು ಕುತ್ತಿಗೆ ಒಳಗೆ ಕೊಟ್ಟು ಕೇಶಿ ಅದನ್ನು ಹ್ಯಾಂಡಲ್ ಮಾಡ್ತಿದ್ರು ಅನಿಸ್ತೈತಿ. ಹೆಡ್ಫೋನ್ ಅವಾಗಿಂದ ಶುರು ಮಾಡ್ಯಾರ ಹೆಡ್ಫೋನ್, ಈಗಿಂದ ಅಲ್ಲ. ಆಮೇಲೆ ನೋಡ್ರಪ್ಪ, ಇವು ರೇಡಿಯೋದ ಮೈಕ ಜೋರಾಗಿ ಕೇಳಿಸ್ಲಿ ಅಂತೇಳಿ ಕೇಶಿ. ಹೆಡ್ಫೋನ 1939ರೊಳಗೆ ಇವರು ಹೆಡ್ಫೋನ್ ಶುರು ಮಾಡ್ಯಾರ ರೇಡಿಯೋ ಕನೆಕ್ಟ್ ಮಾಡಿ ಕೇಳಾಕ. ಆಮೇಲೆ ಫಸ್ಟ್ ರೇಡಿಯೋ ಯಾವಾಗಿಂದ ಶುರು ಆಯ್ತಂದ್ರೆ 1919ರೊಳಗೆ ಫಸ್ಟ್ ರೇಡಿಯೋ, ಕೆನಡಾದ ಫಸ್ಟ್ ರೇಡಿಯೋ ಅಪರೂಪಕ್ಕೆ ಕಲೆಕ್ಷನ್ ಮಾಡಿಟ್ಟಾರ. ಇದು ಹೊರಗಡೆ ಏನು ಜಾಸ್ತಿ ಏನು ಸಿಗಂಗೆ ಕಾಣಂಗಿಲ್ಲ, ಬಟ್ ನೋಡಕ್ಕೆ ನಮ್ದೊಂದು ಭಾಗ್ಯ ಅಷ್ಟೆ. ಆಮೇಲೆ ತಕ್ಕಡಿ ವೇಯಿಂಗ್ ಮಷಿನ್ ಅಂತೇವಲ್ಲ, ಈಗಿನ ಲೇಟೆಸ್ಟ್ ಅನ್ನಿಸ್ತೈತೆ ಅದು. ಇಲ್ಲಿ ನೋಡಪ್ಪ, 1800ನೇ ಇಸ್ವಿ ಒಳಗೆ, 18ಅಲ್ಲ, 1584ನೇ ಇಸ್ವಿ ಒಳಗನ ಈ ತಕ್ಕಡಿ ಇಲ್ಲಿ ಸಿಸ್ಟಮ್ ಶುರು ಆಗ್ಯಾವ.
ಇಲ್ಲೇ ನೋಡ್ರಿ, 1800 ಇಸ್ವಿ ಒಳಗನ ಇವ್ರದ್ದು ಬಾರ್ಬರ್ ಶಾಪ್ ಶುರು ಆಗೈತಿ. ರಿಕ್ಲೈನ್ ಹಂಗೆ ಆ ಕಡೆ ತಿರುಗಿಸೋದು, ಈ ಕಡೆ ತಿರುಗಿಸೋದು ಸೇಮ್ ಆಗಿದ್ದಂಗೆ ಅದಾವು, ಸ್ವಲ್ಪ ಅಪ್ಡೇಟ್ ಇಲ್ಲ ಅಷ್ಟ. ಇಲ್ಲೇ ನೋಡ್ರಪ್ಪ, ಜಗತ್ತಿನ ಎಲ್ಲ ಕಾಯಿನ್ಸ್ ಇವ್ರ ಕಡೆ ಅದಾವು. ಇಲ್ಲಿಂದ 1969ರೊಳಗಿಂದ ಶುರು ಆಗಿತ್ತು, ಏನು ಲೇಟೆಸ್ಟ್ ಮಾಡ ಅದಾವು. ಎಷ್ಟು ಸಾಧ್ಯ ಅಷ್ಟು ಜೂಮ್ ಮಾಡಿ ತೋರಿಸ್ತೀನಿ.
ಇದು ಶೂಟಿಂಗ್ ನಮ್ಮ ಒಳಗಡೆ ಅಲೋ ಮಾಡಿದ್ದಿಲ್ಲ, ಆದರೂ ಹೆಂಗಾರ ಮ್ಯಾನೇಜ್ ಮಾಡಿ ಮಾಡ್ಕೊಂಬಂದು ನಿಮಗೆ ತೋರಿಸೋ ಪ್ರಯತ್ನ ಮಾಡೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ. Thank you.